Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ಇವಾಗ ತಾನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಫಸ್ಟು ಬೆಳಗ್ಗೆ ಎದ್ದ ತಕ್ಷಣ ನೀರು ಹಿಡಿತಾ ಇದ್ದೀನಿ. ನೀರೆಲ್ಲ ತುಂಬ ಹಾಕ್ಕೊಂಡು ಆಮೇಲೆ ಎಲ್ಲ ಕೆಲಸನ ಸ್ಟಾರ್ಟ್ ಮಾಡ್ಕೋಬೇಕು. ನೀರಿದ್ರೇ ಅಲ್ವಾ ಎಲ್ಲ ಕೆಲಸನೂ ಸರಾಗವಾಗಿ ಆಗೋದು. ನೀರಿಲ್ಲ ಅಂದರೆ ಏನಾಗುತ್ತೆ ಹೇಳ್ರಿ. ಹಾಗಾಗಿ ಇವಾಗ ಬೆಳಗ್ಗೆ ಬೆಳಗ್ಗೆನೇ ನೀರು ಬಿಟ್ಟಿದ್ರು, ಅದಕ್ಕೋಸ್ಕರ ಇವಾಗ ನೀರನ್ನೆಲ್ಲ ಫಸ್ಟು ತುಂಬಿಸ್ಬಿಡೋಣ. ಬಾತ್ರೂಮಿಗೆ ಮತ್ತು ಪಾತ್ರೆ ತೊಳೆಯೋದಕ್ಕೆ ಎಲ್ಲದಕ್ಕೂ ಎಷ್ಟು ಬೇಕೋ ಅಷ್ಟು ನೀರನ್ನೆಲ್ಲ ತುಂಬಿಸೋಣ ಅಂತ ಹೇಳ್ಬಿಟ್ಟು ನೀರು ತುಂಬಿಸೋದಕ್ಕಂತ ಬಂದೆ. ಈ ಬಕೆಟಲ್ಲಿ ನೋಡ್ತಾಯಿದ್ರೆ ಎಷ್ಟೊಂದು ಮಣ್ಣಿದೆ. ಇದು ಏನಕ್ಕಂದರೆ ನಾನು ನಲ್ಲಿನ ಸ್ವಲ್ಪ ಸ್ಲೋ ಆಗಿ ಇಟ್ಟಿದ್ದು ಇದಕ್ಕಂದರೆ ಇದೇ ಕಾರಣಕ್ಕೆ. ಫಾಸ್ಟಾಗಿ ಇಟ್ಬಿಟ್ರೆ ಮಣ್ಣೆಲ್ಲ ಬಂದುಬಿಡುತ್ತೆ, ಸ್ವಲ್ಪ ಸ್ಲೋ ಆಗಿಟ್ಟರೆ ಮಣ್ಣು ಬರಲ್ಲ. ನಿನ್ನೆ ಸ್ವಲ್ಪ ಫಾಸ್ಟಾಗಿ ಇಟ್ಟು ನೀರು ತುಂಬಿರೋದ್ರಿಂದ ಮಣ್ಣೆಲ್ಲ ಇತ್ತು. ಹಾಗಾಗಿ ಆ ಮಣ್ಣು ಅಂದರೆ ತಳದಲ್ಲಿ ಹೋಗಿ ಕೂರುತ್ತೆ, ಅದೆಲ್ಲ ಮರಳು ಅಂತ ಹೇಳ್ತೀವಲ್ವ, ಆ ಥರ ಇರುತ್ತೆ. ಅದಕ್ಕೋಸ್ಕರ ಅದು ನೋಡಿ ಇವಾಗ ಅದನ್ನೆಲ್ಲ ತೊಳೆದು ಕ್ಲೀನ್ ಮಾಡಿ ಇವಾಗ ನೀರು ಹಾಕ್ತಾಯಿದ್ದೀನಿ. ಇದೆಲ್ಲ ನೀರು ತುಂಬಿಸ್ಬಿಟ್ಟು ಅದಾದಮೇಲೆ ಕಸ ಗುಡಿಸೋದಕ್ಕೆ ಸ್ಟಾರ್ಟ್ ಮಾಡಿದೆ. ಇನ್ನೂ ಕೂಡ ಅಜಯ್ ಎದ್ದಿದ್ದಾನೆ, ನಮ್ಮ ಮನೆಯವರು ಮತ್ತು ಭ್ರಮರ ಇಬ್ಬರು ಎದ್ದಿಲ್ಲ. ಹಾಗಾಗಿ ಅವರು ಮಲ್ಕೊಂಡಿರೋ ಪ್ಲೇಸ್ ಬಿಟ್ಟು ಇನ್ನು ಉಳ್ಕಿದ್ದೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡೋಣ ಫಾಸ್ಟಾಗಿ. ಮತ್ತು ಮಕ್ಳಿಗೆ ಟಿಫನ್ ಮಾಡಬೇಕು, ಅವ್ರನ್ನ ಸ್ಕೂಲಿಗೆ ಕಳಿಸೋದು ಅದೆಲ್ಲ ಇದ್ದಾವೆ. ಹಾಗಾಗಿ ಇವತ್ತು ನನ್ನ ಒಂದು ರುಟೀನ್ ಬ್ಲಾಗ್ನ ಇಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಮನೆಯಲ್ಲಿ ಅಮ್ಮ ಇಲ್ದಿದ್ದಾಗ ಎಷ್ಟೊಂದೆಲ್ಲ ಕೆಲಸ ಇರುತ್ತೆ, ಎಷ್ಟೊಂದೆಲ್ಲ ಮಾಡ್ಕೋಬೇಕಂತಂದೇಳಿ. ಬೆಳಗ್ಗೆ ಆರು ಗಂಟೆಗೆ ಎದ್ದಿದ್ದು ಇವತ್ತು. ಮೊದಲೆಲ್ಲ ಒಂದು ಐದು ಐದುವರೆಗೆ ಎದ್ದೇಳ್ತಾ ಇದ್ವಿ. ಇವಾಗ ಏನಂದರೆ ಸ್ವಲ್ಪ ಮಳೆ ಆವಾಗವಾಗ ಬರ್ತಾ ಇರೋದ್ರಿಂದ ಬೆಳಗ್ಗೆ ಬೇಗ ಎದ್ದೇಳೋಕ್ಕಾಗ್ತಾಯಿಲ್ಲ. ಹಾಗಾಗಿ ಸ್ವಲ್ಪ ಲೇಟಾಗಿ ಅಂದರೆ ಒಂದು ಆರು ಗಂಟೆ ಹಂಗೆ ಎದ್ದೇಳ್ತೀನಿ. ಎದ್ಬಿಟ್ಟು ಎಲ್ಲ ನೀರೆಲ್ಲ ಅಷ್ಟೊತ್ತಿಗೆ ಬಿಟ್ಟಿರ್ತಾರೆ, ನೀರೆಲ್ಲ ತುಂಬಿಸ್ಕೊಂಡು ಮಿಕ್ಕಿದ ಕೆಲಸ ಎಲ್ಲ ಮಾಡ್ಕೊತೀನಿ. ಮತ್ತು ಇದೆಲ್ಲ ಮಾಡಿಬಿಟ್ಟಾದಮೇಲೆ ಅಂಗಡಿಗೆ ಏನಾದರೂ ಹೋಗೋದಿದ್ದರೆ, ತಿಂಡಿಗೆ ಏನಾದ್ರು ತರೋದಿದ್ದರೆ ಹೋಗಿ ತೊಗೊಂಬಂದ್ಬಿಡ್ತೀನಿ. ಇಲ್ಲಾಂದರೆ ರಾತ್ರಿಯೇ ತೊಗೊಂಬಂದು ಇಟ್ಕೊಂಡಿರ್ತೀನಿ ತಿಂಡಿ ಮಾಡೋದಕ್ಕೆ ಏನೇನು ಬೇಕಂತ ಹೇಳಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇನ್ನೂ ಮಲ್ಕೊಂಡಿದ್ದಾರೆ. ಮತ್ತು ಅಜಯ್ ಟಿ ವಿ ನೋಡ್ತಾ ಇದ್ದಾನೆ. ಅವನಿಗೇನೆಂದರೆ ಬೆಳಗ್ಗೆ ಎದ್ದ ತಕ್ಷಣವೇ ಚಿಂಟು ಟಿ ವಿಲಿ ಕತೆಗಳು ಬರುತ್ತೆ ನೋಡಿ, ಅದನ್ನು ನೋಡೋದು ತುಂಬ ಇಷ್ಟ. ಅದರಲ್ಲಿ ಇವಾಗ ಅವ್ರ ತಂಗಿ ಮಲ್ಕೊಂಡಿರೋದ್ರಿಂದ ಆವಾಗ ಡಿಸ್ಟರ್ಬ್ ಯಾರೂ ಮಾಡಲ್ಲ, ಆರಾಮಾಗಿ ನೋಡ್ಬೋದಲ್ಲ ಅಂತ ಹೇಳ್ಬಿಟ್ಟು ಟಿ ವಿ ಹಚ್ಕೊಂಡು ಮಲ್ಕೊಂಡಿದ್ದಾನೆ ಅವನು. ಅದೆಲ್ಲ ಮಾಡಿಕೊಂಡು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು, ಅಂದರೆ ನೆಲ ಒರೆಸೋದು, ಮನೆ ಹೊರಗಡೆ ಕ್ಲೀನ್ ಮಾಡೋದೆಲ್ಲ ಮುಗಿಸ್ಕೊಂಡು ಪೂಜೆನೂ ಕೂಡ ಆಯಿತು. ಜಸ್ಟ್ ಈಗ ತಾನೇ ಪೂಜೆ ಮಾಡಿದೆ. ಹೂವು ಬಂದಿರಲಿಲ್ಲ, ಹಾಗಾಗಿ ದಾಸವಾಳ ಹೂವು ಒಂದು ಐದೇನೋ ಆರಿದ್ವು, ಅದನ್ನೇ ಇಟ್ಬಿಟ್ಟು ಈಗ ಪೂಜೆನ ಮಾಡಿದ್ದೀನಿ. ಪೂಜೆನ ಸಿಂಪಲಾಗಿ ಮಾಡಿದ್ದೀನಿ ಇವತ್ತು, ನೈವೇದ್ಯಕ್ಕೆ ಏನೂ ಇಟ್ಟಿಲ್ಲ. ಹಾಗೆ ಇವತ್ತು ಇವತ್ತು ಅಡುಗೆಗೆ ಏನೇನು ಬೇಕು ಎಲ್ಲದನ್ನು ಕೂಡ ನಾನು ನೈಟೇ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅಂದರೆ ಇವಾಗ ಬೆಳಗ್ಗೆ ಟಿಫನಿಗೆ ಪಲಾವ್ ಮಾಡೋದಕ್ಕೆ ಬಟಾಣಿ ಕಾಳು ನೆನೆ ಹಾಕಿದ್ದೆ. ಅಂದರೆ ಇಷ್ಟು ಬಟಾಣಿ ಕಾಳು ಪಲಾವ್ ಮಾಡೋದಕ್ಕೆ ಹಾಕಲ್ಲ, ಒಂದು ಸ್ವಲ್ಪ ಸಾಂಬಾರು ಮಾಡೋದಕ್ಕೂ ಕೂಡ ಹಾಕೋಣ ಮಿಕ್ಸು ಅಂತ ಹೇಳ್ಕೊಂಡು ಇವಾಗ ಅಷ್ಟು ನೆನೆ ಇಕ್ಕಿದ್ದೆ. ಅಂದರೆ ಒಂದು ಒಂದೇ ಥರ ಅಂದರೆ ಬಟಾಣಿ ಕಾಳೇ ಹಾಕಿ ಪಾ ಏನು ಸಾಂಬಾರು ಮಾಡಿಬಿಟ್ರೆ ಮನೇಲಿ ತಿನ್ನಲ್ಲ. ಅಂದರೆ ಎಲ್ಲರೂ ತಿಂತಾರೆ, ನಮ್ಮ ಮನೆಯವ್ರಿಗೆ ಇಷ್ಟ ಆಗಲ್ಲ. ಹಾಗಾಗಿ ನಾನು ಸ್ವಲ್ಪ ಬಟಾಣಿ ಕಾಳಂದರೆ ತುಂಬ ಇಷ್ಟಪಡ್ತೀನಿ. ಅದಕ್ಕೋಸ್ಕರ ಕಡಲೆಕಾಳು ಜೊತೆ ಮಿಕ್ಸ್ ಮಾಡಿ ಮಾಡೋಣ ಅಂತ ಹೇಳಿ ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊಂಡಿನಿ. ಮತ್ತು ರಾತ್ರಿ ನೆನೆ ಹಾಕಿದ್ದೆ ಬಾದಾಮಿನ. ಬೆಳಗ್ಗೆ ಎದ್ದು ಬ್ರಷ್ ಮಾಡಿ ಮತ್ತು ಪೂಜೆ ಎಲ್ಲ ಮುಗಿದ ಮೇಲೆ ತಿಂದರೆ ಆಯ್ತು ಅಂತ ಹೇಳಿ ಬಾದಾಮಿ ನೆನೆ ಹಾಕಿದ್ದೆ. ಇವಾಗ ಅದನ್ನು ತೊಗೊಂಡೆ ಮತ್ತು ಮಕ್ಕಳಿಗೆ ನಮ್ಮ ಮನೆಯವ್ರಿಗೆಲ್ಲ ಹಾಗೆ ಇಟ್ಟಿದ್ದೀನಿ. ಮತ್ತು ಒಂದು ಕಡೆ ಹಾಲು ಕೂಡ ಬಿಸಿ ಮಾಡಿದ್ದೀನಿ. ಮತ್ತು ರಾತ್ರಿ ಉಳಿದಿರೋಂಥ ಬೇಳೆ ಸಾಂಬಾರಿತ್ತು, ಅದನ್ನು ಕೂಡ ಬಿಸಿ ಮಾಡಿಕ್ಕಿದ್ದೀನಿ. ಇವಾಗ ಟಿಫನ್ ಕೆಲಸ ಫಸ್ಟು ಸ್ಟಾರ್ಟ್ ಮಾಡ್ಕೋಬೇಕು. ಆಗಲೇ ಏಳುವರೆ ಆಗೋಯ್ತು. ಬೇಗ ಬೇಗ ಟಿಫನ್ ಎಲ್ಲ ರೆಡಿ ಮಾಡ್ಕೊಂಡ್ರೆ ಅವರು ಟಿಫನ್ ಮಾಡ್ಕೊಂಡು ಮತ್ತು ಸ್ಕೂಲಿಗೆ ಹೋಗುವಷ್ಟರಲ್ಲಿ ಲೇಟ್ ಆಗಿಬಿಡುತ್ತೆ. ಹಾಗಾಗಿ ಇವತ್ತು ಫಾಸ್ಟಾಗಿ ಎಲ್ಲ ಮಾಡ್ಕೊತಾ ಇದ್ದೀನಿ. ಮಸಾಲೆ ಎಲ್ಲ ರುಬ್ಬಿಟ್ಟು ಪಲಾವ್ ಮಾಡಿದ್ದೀನಿ. ಈ ಸಲ ಒಂದು ರೀತಿ ಡಿಫ್ರೆಂಟಾಗಿ ಮಾಡಿದ್ದೀನಿ. ಅಕಸ್ಮಾತ್ ಇದೇನಾದರೂ ಸಕ್ಸಸ್ ಆದರೆ ಮನೇಲೆಲ್ಲ ಇಷ್ಟಪಟ್ಟರೆ ನೆಕ್ಸ್ಟು ವೀಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಏಕೆಂದರೆ ನಾವು ಮಾಡುವಂಥ ರೆಸಿಪಿ ಫಸ್ಟ್ ಮನೆಯಲ್ಲಿ ಮತ್ತು ಮಕ್ಕಳಿಗೆ ಇಷ್ಟ ಆದ್ರೇ ಆ ರೆಸಿಪಿ ಸಕ್ಸಸ್ ಅಂತ ಹೇಳಬೇಕು, ಇಲ್ಲ ಅಂದರೆ ಅದು ಫೇಲ್ಯೂರೇ. ಹಾಗಾಗಿ ನಾನು ಫಸ್ಟ್ ಅವರಿಗೆ ಟೇಸ್ಟ್ ಮಾಡಿಸ್ಬಿಟ್ಟು ಅದೇನಾದರೂ ಚೆನ್ನಾಗಿದೆ ಅಂತ ಅವ್ರು ಹೇಳಿದರೆ ಮಾತ್ರ ನಾನು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇವಾಗ ಸ್ವಲ್ಪ ಟೇಸ್ಟ್ ನೋಡಿದೆ, ಉಪ್ಪು ಯಾಕೋ ಕಡಿಮೆ ಅನಿಸ್ತಾ ಅನಿಸ್ತು. ಅಂದರೆ ಇವಾಗ ನಾನು ಬಟಾಣಿ ಕಾಳು ಮತ್ತು ಆಲೂಗಡ್ಡೆನ ಹಾಕಿದ್ದೀನಲ್ವ, ಹಾಗಾಗಿ ಸ್ವಲ್ಪ ಉಪ್ಪು ಎಕ್ಸ್ಟ್ರಾನೇ ಹಾಕಬೇಕು. ನಾನು ಏನಂದರೆ ಮೂರು ಲೋಟ ಅಕ್ಕಿಗೆ ಮೂರು ಸ್ಪೂನಷ್ಟು, ಅಂದರೆ ನನ್ನ ಚಿಕ್ಕ ಸ್ಪೂನ್ ಇದೆ, ಆ ಮೂರು ಸ್ಪೂನಲ್ಲಿ ಉಪ್ಪು ಹಾಕಿದರೆ ಕರೆಕ್ಟ್ ಆಗ್ತಾಯಿತ್ತು. ಆದರೆ ತರಕಾರಿನೂ ಜಾಸ್ತಿ ಹಾಕಿರೋದ್ರಿಂದ ಸ್ವಲ್ಪ ಉಪ್ಪು ಅನ್ನೋದು ಇನ್ನೊಂದು ಅರ್ಧ ಸ್ಪೂನಷ್ಟು ಜಾಸ್ತಿ ಹಾಕಬೇಕಾಯಿತು. ಹಾಗಾಗಿ ಮತ್ತೆ ಒಂದು ಅರ್ಧ ಸ್ಪೂನಷ್ಟು ಉಪ್ಪನ್ನ ಹಾಕ್ಬಿಟ್ಟು ಲಾಸ್ಟಲ್ಲಿ ಒಂದು ಸ್ವಲ್ಪ ಅಕ್ಕಿ ಎಲ್ಲ ಹಾಕಿದ್ದಾದಮೇಲೆ ಅದು ಕುದಿಯೋ ಟೈಮಲ್ಲಿ ನಾವು ಕ್ಲೋಸ್ ಮಾಡ್ತೀವಲ್ವ, ಆ ಟೈಮಲ್ಲಿ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ಏನೋ ಒಂದು ರೀತಿ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಲಾಸ್ಟಲ್ಲಿ ತುಪ್ಪನೂ ಕೂಡ ಹಾಕಿದ್ದೀನಿ. ನೋಡೋಣ ಟೇಸ್ಟ್ ಹೇಗಿದೆ ಅಂತ ಹೇಳ್ಬಿಟ್ಟು ಮಕ್ಕಳು ಹೇಳಿದ್ದಾದಮೇಲೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಾಗೆ ಒಂದು ಕಡೆ ಸಾಂಬಾರಿಗೂ ಎಲ್ಲ ಮಾಡಿಬಿಡೋಣ, ಯಾಕಂದರೆ ಬೆಳಗ್ಗೆನೇ ಎಲ್ಲ ಮಾಡಿಟ್ಬಿಟ್ರೆ ನೆಕ್ಸ್ಟು ನಮ್ಗೆ ಏನಾದ್ರು ಕೆಲಸ ಇದ್ದರೆ ಅದೆಲ್ಲ ಮಾಡ್ಕೊಬೋದಲ್ಲ. ಇಲ್ಲಾಂದರೆ ಡೇ ಫುಲ್ ಬರೀ ಅಡುಗೆಯಲ್ಲೇ ಮುಗ್ ಬರೀ ಅಡುಗೆ ರೂಮಲ್ಲಿ ಮತ್ತು ಅಡುಗೆ ಕೆಲಸದಲ್ಲೇ ಮುಳುಗೋಗ್ತೀವಿ ನಾವು. ಹಾಗಾಗಿ ಬೆಳಗ್ಗೆನೇ ಸ್ವಲ್ಪ ಸಾಂಬಾರಿಗೂ ಎಲ್ಲ ಹೆಂಗಿದ್ರು ಕಾಳೆಲ್ಲ ಜೋಡಿಸ್ಕೊಂಡಿದ್ನಲ್ಲ, ಮತ್ತು ಇನ್ನೇನು ಮಸಾಲೆ ಎಲ್ಲ ರುಬ್ಕೊಂಡು ಸಾಂಬಾರೆಲ್ಲ ಮಾಡಿಬಿಡೋಣ ಅಂತೇಳಿ ಮಸಾಲೆನೂ ಕೂಡ ರುಬ್ಬೋದಕ್ಕೆ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಮತ್ತು ಇನ್ನೊಂದು ಕಡೆ ಪಲ್ಯನೂ ಕೂಡ ಮಾಡಿಬಿಡೋಣ, ಯಾಕಂದರೆ ಕಡಲೆಕಾಳು ಸ್ವಲ್ಪ ಜಾಸ್ತಿನೇ ನೆನೆ ಹಾಕಿದ್ದೆ, ಕಡಲೆಕಾಳು ಪಲ್ಯನೂ ಮಾಡೋಣ ಅಂತ ಹೇಳಿ. ಹಾಗಾಗಿ ಕಡಲೆಕಾಳನ್ನ ಒಂದು ಕಡೆಗೆ ಬೇಯೋದಕ್ಕೆ ಹಾಕ್ತಾಯಿದ್ದೀನಿ. ಒಂದೊಂದು ಸಲ ಏನಂದರೆ ಡೈರೆಕ್ಟಾಗಿ ಮಸಾಲೆಗೆಲ್ಲ ರುಬ್ಬಿ ಅದರೊಳಗಡೆನೇ ಹಾಕ್ಬಿಟ್ಟು ವಿಸಿಲ್ ಕೂಗಿಸ್ಬಿಡ್ತೀವಿ.
ಕೆಲವೊಂದು ಸಲ ಏನಂದರೆ ಈ ಥರ ಕಾಳನ್ನ ಬೇಯಿಸ್ಕೊಂಡು ಒಗ್ಗರಣೆಗೆ ಹಾಕ್ಕೊತೀವಿ, ಅದು ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಇವಾಗ ಕಾಳು ಬೇಯಿಸೋದಕ್ಕಂತ ಹೇಳಿ ಪಾತ್ರೆಯಲ್ಲಿ ಕಾಳನ್ನ ಇಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಅದನ್ನ ಬೇಯಿಸೋದಕ್ಕೆ ಇಕ್ತಾಯಿದ್ದೀನಿ. ಮತ್ತು ನಾವು ಮಸಾಲೆ ಹಾಕಿ ಎಲ್ಲ ಮಾಡ್ಕೊತೀವಲ್ವ ಒಗ್ಗರಣೆಗೆ, ಆವಾಗ ನೋಡಿಕೊಂಡು ಉಪ್ಪು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇವಾಗ ಹಾಗೆ ಬೇಯಿಸ್ಬೋದು, ಆದರೆ ಕಾಳು ತಿನ್ಬೇಕಾದ್ರೆ ಸಪ್ಪೆ ಸಪ್ಪೆ ಅನಿಸುತ್ತೆ. ಹಾಗಾಗಿ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಬೇಯಿಸ್ಕೊಂಡ್ರೆ ಅದು ಟೇಸ್ಟು ಸಪ್ಪೆ ಅಂತ ಅನಿಸಲ್ಲ. ಅದಕ್ಕೋಸ್ಕರ ಇಲ್ಲಿ ನನ್ನ ಮಗ ಸ್ನಾನ ಮಾಡ್ಕೊಂಬಂದ. ಸ್ನಾನ ಮಾಡ್ಕೊಂಬಂದು ಅಮ್ಮ ಪೂಜೆ ಮಾಡ್ತೀನಿ, ಊದ್ಕಡ್ಡಿ ತೆಗೆದುಕೊಡು ಅಂತ, ಊದ್ಬತ್ತಿ ತೆಗೆದುಕೊಡು ಅಂತ ಹೇಳಿ ಕೇಳ್ದ. ಅದು ಊದ್ಬತ್ತಿ ತೆಗ್ಕೊಡೋಣ ಅಂತ ಹೇಳ್ಬಿಟ್ಟು ಬಂದು ಅವನಿಗೆ ತೆಗ್ಕೊಡ್ತಾ ಇದ್ದೀನಿ. ಇಲ್ಲ ಅಂತ ಹೇಳಿದರೆ ಒಂದು ಪ್ಯಾಕೆಟಲ್ಲಿ ಎಷ್ಟು ಊದ್ಬತ್ತಿ ಇದ್ದಾವೋ ಅದಷ್ಟೂ ಹಚ್ಬಿಡ್ತಾನೆ ಅವನು. ಹಾಗಾಗಿ ಅವ್ರು ಏನೇ ಕೆಲಸ ಮಾಡ್ತಾಯಿದ್ರು ಅದ್ರ ಮೇಲೆ ಒಂದು ಕಣ್ಣು ಇರಲೇಬೇಕು ನನಗೆ. ಅವರು ಹಚ್ಚೋದು ತಪ್ಪು ಅಂತ ಹೇಳಲ್ಲ, ಬಟ್ ಅವ್ರು ಏನಂದರೆ ಅವ್ರ ಖುಷಿ ಅದು ಪೂಜೆ ಮಾಡೋದು ಹಂಗೆಲ್ಲ ಅಂದರೆ ಒಂದು ಪ್ಯಾಕೆಟ್ ಉದ್ ಊದ್ಬತ್ತಿ ಫುಸ್ ಅಂದರೆ ಫುಲ್ಲು ಹಚ್ಬಿಟ್ಟು ಸುಮ್ಮ ಕುತ್ಕೊಂಡ್ಬಿಡ್ತಾರೆ. ಹಾಗಾಗಿ ನೋಡಿಬಿಟ್ಟು ಅವ್ರಿಗೆ ಎಷ್ಟು ಬೇಕಷ್ಟು ಊದ್ಬತ್ತಿನ ತೆಗ್ದಿಟ್ಟು ಅಲ್ಲಿಕ್ಕಿದ್ದೀನಿ ನೋಡು ಅಂತ ಹೇಳಿ ಬಂದೆ. ಇಲ್ಲಿ ಆಲ್ರೆಡಿ ಪಲಾವ್ ಕೂಡ ಆಗಿತ್ತು. ಪೂರ್ತಿ ವಿಸಿಲ್ ಹೋದ್ಮೇಲೆ ನಾನಿಲ್ಲಿ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ನಾನು ಪ್ರತಿ ಸಲ ಪಲಾವ್ ಅಥವಾ ಟೊಮೆಟೊ ರೈಸ್ ಮಾಡಬೇಕಾದ್ರೆ ಜಸ್ಟ್ ಒನ್ ವಿಸಿಲ್ ಅಷ್ಟೇ ಕೂಗಿಸ್ಕೊತಿದ್ದೆ. ಈ ಸಲ ಎರಡು ವಿಸಿಲ್ ಕೂಗಿಸ್ಕೊಂಡಿದ್ದೀನಿ, ಯಾಕಂದರೆ ಚೆನ್ನಾಗಾಗುತ್ತೆ, ಸ್ವಲ್ಪ ಸಾಫ್ಟಾಗಿ ಬರುತ್ತೆ ಅಂತ ಹೇಳಿ. ಮತ್ತು ಮಧ್ಯಾಹ್ನ ಲಂಚ್ ಬಾಕ್ಸಿಗೂ ಕೂಡ ಆಗುತ್ತಲ್ವ, ಮಕ್ಳಿಗೆ ಕೊಟ್ಟು ಕಳಿಸ್ಬೇಕಾದ್ರೆ ತುಂಬ ಒಂದು ರೀತಿ ಉದುದ್ರ ಅಂತ ಹೇಳ್ತೀವಲ್ವ, ಆ ಥರ ಇದ್ದರೆ ಅವ್ರಿಗೆ ತಿನ್ನೋದಕ್ಕೆ ಸರಿ ಹೋಗಲ್ಲ ಅಂತ ಹೇಳಿ ನಾನು ಎರಡು ವಿಸಿಲ್ ಕೂಗಿಸ್ಕೊಂಡಿದ್ದೀನಿ. ಎರಡು ವಿಸಿಲ್ ಕೂಗಿಸ್ಕೊಂಡ್ರು ಕೂಡ ಚೆನ್ನಾಗಿ ಬಂದಿದೆ. ನೀವು ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಬಂದಿದೆ ನೋಡೋದಕ್ಕೆ, ಹಾಗೆ ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿತ್ತು. ಹಾಗಾಗಿ ನಾನು ನೆಕ್ಸ್ಟು ಮತ್ತೆ ಈ ರೆಸಿಪಿ ಮಾಡಬೇಕಾದ್ರೆ ಈ ವಿಡಿಯೋನ ಶೇರ್ ಮಾಡ್ಕೋತೀನಿ. ಇಲ್ಲಿ ನಾನು ಕ್ಯಾರೆಟು, ಬೀನ್ಸು, ಆಲೂಗಡ್ಡೆ ಇಷ್ಟೇ ಉಪಯೋಗಿಸಿದ್ದೀನಿ. ಮತ್ತು ನಿಮ್ಗೆ ಇಷ್ಟ ಆಗೋಂಥ ತರಕಾರಿನೂ ಕೂಡ ಇದಕ್ಕೆ ಹಾಕ್ಕೊಂಡು ಮಾಡ್ಕೋಬೋದು. ಹಾಗೆ ನಾನೇನೆಂದರೆ ಮನೇಲಿ ಏನಿದೆಯೋ ಅದನ್ನು ಅಷ್ಟೇ ಹಾಕ್ಬಿಟ್ಟು ಮಾಡಿದ್ದೀನಿ, ಜಾಸ್ತಿ ಮತ್ತೆ ತ ಹೊಸ್ದಾಗಿ ಏನೋ ತಂದು ಮಾಡಿಲ್ಲ. ಅದಾದಮೇಲೆ ಮನೇಲಿರುವಂಥ ಸಾಮಗ್ರಿನೇ ಉಪಯೋಗಿಸಿ ಮಾಡಿರೋವಂಥದ್ದು. ಹಾಗೆ ಪಲಾವ್ ಕೂಡ ಟೇಸ್ಟ್ ತುಂಬ ಚೆನ್ನಾಗಿತ್ತು. ಇದಕ್ಕೆ ಕಾಂಬಿನೇಷನ್ ಆಗಿ ಮೊಸರು ಬಜ್ಜಿ ಮಾಡಿದ್ದೆ. ನನ್ನ ಮಗನಿಗೆ ಮೊಸರು ಬಜ್ಜಿ ಇದ್ರೇ ಅವನಿಗೆ ಪಲಾವ್ ತಿನ್ನಬೇಕಂತ ಅನಿಸುತ್ತೆ, ಇಲ್ಲಾಂದರೆ ಅವ್ನು ತಿನ್ನೋದಿಲ್ಲ. ಹಾಗಾಗಿ ಮೊಸರು ಬಜ್ಜಿನೂ ಕೂಡ ಮಾಡಿದ್ದೆ. ಇವಾಗ ಫಸ್ಟು ಅವ್ರಿಗೆ ಟಿಫನ್ ಹಾಕ್ಕೊಡ್ತಾ ಇದ್ದೀನಿ, ಯಾಕಂದರೆ ಟೈಮ್ ಕೂಡ ಆಗಿಬಿಟ್ಟಿತ್ತು. ಸ್ವಲ್ಪ ಬೇಗನೆ ಹೋಗಬೇಕಿತ್ತು ಇವತ್ತು ಕ್ಲಾಸಿಗೆ. ಹಾಗಾಗಿ ಅವ್ರಿಗೆ ಫಸ್ಟು ಟಿಫನ್ ಹಾಕ್ಕೊಟ್ಬಿಟ್ರೆ ಅವರು ಟಿಫನ್ ಮಾಡಿದ ಮೇಲೆ ನಾನು ನೆಕ್ಸ್ಟ್ ಅವರು ಲಂಚ್ ಬಾಕ್ಸ್ ಪ್ಯಾಕ್ ಮಾಡೋದು ಅದೆಲ್ಲ ಮಾಡ್ಕೊಳ್ಳೋಣ ಅಂತೇಳಿ ಫಸ್ಟು ಮಕ್ಕಳಿಗೆ ಟಿಫನ್ ಹಾಕ್ಕೊಟ್ಟಿದ್ದೀನಿ. ಆ ಟಿಫನ್ ತಿನ್ನೋ ಮಧ್ಯದಲ್ಲಿ ನಾನಿಲ್ಲಿ ಸಾಂಬಾರು ಮಾಡಿಬಿಡೋಣ, ಮತ್ತು ಸಾಂಬಾರು ಇನ್ನೊಂದು ಕಡೆ ಪಲ್ಯಕ್ಕೂ ಇಟ್ಬಿಟ್ಟು ಎರಡೂ ಕೂಡ ಮಾಡಿಬಿಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಒಳ್ಳೆಣ್ಣೆ ಅಂದರೆ ಗೋಲ್ಡ್ ವಿನ್ನರ್ ಬರುತ್ತಲ್ವ, ಅದನ್ನು ಹಾಕಿದ್ದೀನಿ. ಹಾಗೆ ಕೊಬ್ಬರಿ ಎಣ್ಣೆ ಬರುತ್ತಲ್ಲ, ಕೊಬ್ಬರಿ ಎಣ್ಣೆನೂ ಕೂಡ ನಾನು ಅಡುಗೆಗೆ ಉಪಯೋಗಿಸ್ತಾ ಇದ್ದೀನಿ.
ಅಂದರೆ ಟೇಸ್ಟಿಗೋಸ್ಕರ ಅಲ್ಲ, ನಮ್ಮ ಹೆಲ್ತಿಗೋಸ್ಕರ. ನಾವು ನಾರ್ಮಲಾಗಿ ಒಂದೇ ರೀತಿ ಎಣ್ಣೆ ಉಪಯೋಗಿಸ್ತೀವಲ್ವ, ಆ ಥರ ಉಪಯೋಗಿಸ್ಬಾರ್ದು ಅಂತಲೂ ಹೇಳ್ತಾಯಿದ್ರು. ಹಾಗಾಗಿ ಈ ಥರ ಎಣ್ಣೆಗಳನ್ನ ಮಧ್ಯ ಮಧ್ಯದಲ್ಲಿ ಉಪಯೋಗಿಸ್ತೀನಿ. ಮತ್ತು ಕಡಲೆ ಬೇ ಕಡಲೆಕಾಯಿ ಎಣ್ಣೆ ಅದೆಲ್ಲ ಸಿಗುತ್ತಲ್ವ, ಎಲ್ಲ ಥರದ ಎಣ್ಣೆಯೂ ಕೂಡ ಉಪಯೋಗಿಸ್ಬೇಕು ಅಂತ ಹೇಳ್ತಾರೆ ಆಹಾರದಲ್ಲಿ. ಹಾಗಾಗಿ ನಾನು ಕೊಬ್ಬರಿ ಎಣ್ಣೆ ಫಸ್ಟು ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಕೊಬ್ಬರಿ ಎಣ್ಣೆನ ಯೂಸ್ ಮಾಡ್ತಾಯಿದ್ವಿ. ಅಂದರೆ ಕೊಬ್ಬರಿ ಎಣ್ಣೆನ ನಾವು ಮೊದಲೇ ಜಾಸ್ತಿ ಹಾಕೋದಕ್ಕೆ ಹೋಗಬಾರ್ದು, ಅವಾಗ ಏನಾಗುತ್ತೆ ಅಂದರೆ ಅದ್ರ ಟೇಸ್ಟೇ ಒಂಥರ ಅನಿಸ್ಬಿಡುತ್ತೆ, ಆಮೇಲೆ ತಿನ್ನೋದಿಲ್ಲ. ಹಾಗಾಗಿ ನಾನೇನು ಮಾಡಿದೆ ಅಂದರೆ ಒಂದು ಚಿಕ್ಕ ಟೀ ಸ್ಪೂನ್ ಇರುತ್ತಲ್ವ, ಟೀ ಸ್ಪೂನಲ್ಲಿ ಹಾಕ್ತಾಯಿದ್ದೆ. ಇವಾಗ ಸ್ವಲ್ಪ ಸ್ವಲ್ಪ ಡೈಲಿ ಯೂಸ್ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಸ್ವಲ್ಪ ಎಣ್ಣೆನ ಜಾಸ್ತಿ ಮಾಡ್ತಾ ಹೋಗ್ತಾಯಿದ್ದೀನಿ. ಆಮೇಲೆ ಒಂದೇ ಸಲ ನಾವು ಕೊಬ್ಬರಿ ಎಣ್ಣೆಲಿ ಮಾಡಿದರೂ ಕೂಡ ಮನೇಲಿ ಅಡ್ಜಸ್ಟ್ ಮಾಡ್ಕೊಂಡು ತಿಂತಾರೆ, ಅವ್ರಿಗೆ ಇಷ್ಟ ಆಗಿಬಿಡುತ್ತೆ, ಅವ್ರಿಗೇನು ಡಿಫ್ರೆನ್ಸ್ ಅಂತ ಅನಿಸಲ್ಲ. ಹಾಗಾಗಿ ಮತ್ತು ಇದು ಕೊಬ್ಬರಿ ಎಣ್ಣೆ ಉಪಯೋಗಿಸೋದ್ರಿಂದ ದೇಹದಲ್ಲಿ ಕೊಲೆಸ್ಟ್ರಾಲು ಅದೆಲ್ಲ ಜಾಸ್ತಿ ಆಗಲ್ಲ, ಕೊಬ್ಬಿನಾಂಶ ಎಲ್ಲ ಜಾಸ್ತಿ ಆಗಲ್ಲ ಅಂತ ಹೇಳಿದರು. ಮತ್ತು ಅದಕ್ಕೋಸ್ಕರ ಏನಂತಲ್ಲ, ನಮ್ಮ ಆರೋಗ್ಯಕ್ಕೋಸ್ಕರ ಹೇಳಿ ಮಾಡಿ ಇದನ್ನು ಉಪಯೋಗಿಸ್ತಾ ಇದ್ದೀನಿ. ಬೇಕಾದರೆ ನೀವು ಕೂಡ ಟ್ರೈ ಮಾಡ್ಬೋದು. ಹಾಗೆ ಇದು ಯಾವುದೇ ರೀತಿ ಪ್ರಮೋಷನ್ ಅಲ್ಲ, ನಾನು ಉಪಯೋಗಿಸ್ತಾ ಇರೋದ್ರಿಂದ ನಾನು ನಿಮ್ಗೆ ಹೇಳಿದೆ, ಬೇಕಾದರೆ ಯೂಸ್ ಮಾಡ್ಬೋದು, ಇಲ್ಲಾಂದರೆ ಇಲ್ಲ. ಅದೇ ಎಣ್ಣೆ ಉಪಯೋಗಿಸ್ಬೇಕು, ಇದೇ ಎಣ್ಣೆ ಉಪಯೋಗಿಸ್ಕ ಉಪಯೋಗಿಸ್ಬೇಕಂತಂದೇನಿಲ್ಲ. ನಮಗೆ ಯಾವ್ದು ಸಿಗುತ್ತೋ ಅದನ್ನು ಉಪಯೋಗಿಸ್ಬೋದು. ಆದರೆ ಇವಾಗ ನಾವು ನೋಡ್ತಾನೆ ಇರ್ತೀವಲ್ವ ಟಿ ವಿಲಿ ಅದು ಇದು ಅಂತ ಏನೇನೋ ಹೇಳಿ ಹೆದರಿಸ್ತಾ ಇರ್ತಾರೆ. ಹಾಗಾಗಿ ನಮ್ಮ ಜಾಗ್ರತೆಯಲ್ಲಿ ನಾವಿದ್ದರೆ ಒಳ್ಳೆಯದಲ್ವ, ಅದಕ್ಕೋಸ್ಕರ ನಾನು ಇದನ್ನು ಉಪಯೋಗಿಸ್ತಾ ಇದ್ದೀನಿ ಅಷ್ಟೇ. ಇವಾಗ ಒಂದು ಕಡೆ ಸಾಂಬಾರಿಗೆ ಇಟ್ಕೊಂಡು ಇನ್ನೊಂದು ಕಡೆ ಪಲ್ಯಕ್ಕೂ ಕೂಡ ಇಕ್ಕೋಣ ಅಂತ ಹೇಳ್ಬಿಟ್ಟು ಪಲ್ಯಕ್ಕೂ ಕೂಡ ಇಕ್ತಾಯಿದ್ದೀನಿ. ಕಾಳನ್ನು ಬೇಯಿಸಿಟ್ಟಿದ್ನಲ್ವ, ಅದು ನೀರೆಲ್ಲ ತೆಗೆದ್ಬಿಟ್ಟು ಅದನ್ನು ಒಗ್ಗರಣೆಗೆ ಹಾಕ್ಕೋಬೇಕು. ಚೆನ್ನಾಗಿರುತ್ತೆ ಟೇಸ್ಟು, ರೊಟ್ಟಿ ಜೊತೆ ಚಪಾತಿ ಜೊತೆ ತುಂಬ ಚೆನ್ನಾಗಿರುತ್ತೆ. ಇವತ್ತು ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ ರೊಟ್ಟಿಗೆ ಇದು ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಹಾಗೆ ಫ್ರೆಂಡ್ಸ್, ಯಾರಾದರೂ ಹೊಸ್ದಾಗಿ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ನಿಮ್ಗೆ ಏನು ಅನಿಸ್ತಂತನೂ ಕೂಡ ಕಾಮೆಂಟ್ ಮಾಡಿ ತಿಳಿಸಿ. ಇವಾಗ ಮಕ್ಕಳಿಗೆ ಟಿಫನ್ ಎಲ್ಲ ಹಾಕ್ಕೊಟ್ಟಿದ್ದೀನಲ್ವ, ಮತ್ತು ಒಂದು ಕಡೆ ಇವೆಲ್ಲ ಮಾಡಿಕೊಂಡು ಇದೆಲ್ಲ ಅಡುಗೆ ರೂಮ್ನೆಲ್ಲ ಕ್ಲೀನ್ ಮಾಡೋಷ್ಟರಲ್ಲಿ ನನ್ನ ಕತೆ ಮುಗ್ದೋಯ್ತು. ಬೆಳಗ್ಗೆ ಅನ್ನೋದು ಹೆಂಗಿರುತ್ತಂದರೆ ಎಕ್ಸ್ಪ್ರೆಸ್ ಟ್ರೈನು ಇಲ್ಲಾಂದರೆ ಬುಲೆಟ್ ಟ್ರೈನ್ ಬರುತ್ತೆ ನೋಡ್ವಿ ನೋಡಿರಿ, ಆ ಥರ ನಾವು ಓಡ್ತಾನೇ ಇರಬೇಕು, ಆ ಥರ ಇರುತ್ತೆ ಸಿಚುವೇಶನ್ನು. ಯಾಕಂದರೆ ಮನೆ ಕೆಲಸ ಆಗಬೇಕು, ಮನೇಲಿ ಪೂಜೆ ಆಗಬೇಕು, ಅಡುಗೆ ಆಗಬೇಕು, ಮಕ್ಕಳನ್ನ ರೆಡಿ ಮಾಡಬೇಕು, ಮಕ್ಳ ಲಂಚ್ ಬಾಕ್ಸ್ನ ರೆಡಿ ಮಾಡಬೇಕು, ಅವ್ರನ್ನೆಲ್ಲ ಕಳಿಸ್ಬೇಕು. ಆಮೇಲೆ ಮನೆ ನೋಡಿದರೆ ಮನೇಲಿ ಭೂಕಂಪ ಆಗಿರೋ ರೀತಿ ಎಲ್ಲ ಕೂಡ ಹರಡೋಗಿರುತ್ತೆ. ನಾನು ಲಾಸ್ಟಲ್ಲಿ ತೋರಿಸ್ತೀನಿ ನಮ್ಮ ಮನೆ ಯಾವ ರೇಂಜಿಗೆ ಆಗಿಬಿಟ್ಟಿದೆ ಅಂತ ಹೇಳಿ. ಮನೇಲಿ ಒಂದೇ ಸೆಕೆಂಡಲ್ಲಿ ಎಲ್ಲ ಭೂಕಂಪನೆ ಆ ಥರ ಆಗಿತ್ತು, ಅದನ್ನು ಕೂಡ ತೋರಿಸ್ತೀನಿ ನಿಮಗೆ. ಇವಾಗ ಪಲ್ಯ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ನನಗೇನೆಂದರೆ ಈ ಕಾಳು ಬೇಯಿಸಿರ್ತೀವಲ್ವ, ಅದನ್ನು ತಿನ್ನೋದಕ್ಕೆ ತುಂಬ ಇಷ್ಟ. ಇದಕ್ಕೇನೆಂದರೆ ಕಾಳು ಬೇಯಿಸಿರೋ ಕಾಳಿಗೆ ಹಸಿ ಟೊಮ್ಯಾಟೊ ಮತ್ತು ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಚಾಟ್ ಮಸಾಲ ಮತ್ತು ಒಂದು ಸ್ವಲ್ಪ ಖಾರದ ಪುಡಿ, ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ತಿಂದರೆ ಯಪ್ಪ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಒಂದೊಂದು ಸಲ ಅದನ್ನ ಟ್ರೈ ಮಾಡ್ತಾ ಇರ್ತೀನಿ ನಾನು, ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ದಾಗ. ಏನಾದರೂ ಕಾಳು ಬೇಯಿಸಿಲ್ಲ ಅಂದರೂ ಪರವಾಗಿಲ್ಲ, ಕಾಳನ್ನ ಹಾಗೆ ಡೈರೆಕ್ಟಾಗಿ ಪಾತ್ರೆಯಲ್ಲಿ ಹಾಕ್ಕೊಂಡು ಬೇಯಿಸ್ಬಿಟ್ಟು ಮಾಡ್ತೀನಿ. ಮನೇಲಿ ಏನು ಸಿಗುತ್ತೋ ಅದನ್ನು ಈ ಥರ ಬಳಸ್ಕೊಂಡು ತಿನ್ನೋದು ಎಷ್ಟೋ ಒಳ್ಳೆಯದು. ಇಲ್ಲಾಂದರೆ ನಾವು ಸುಮ್ಮನೆ ಹೊರಗಡೆ ಅಂಗಡೀಲಿ ಅದು ಇದು ತರ್ತೀವಿ, ಅದನ್ನು ಹೆಂಗೆ ಮಾಡಿರ್ತಾರೆ ಏನೋದು ಕೂಡ ಗೊತ್ತಿರಲ್ಲ. ಅಂದರೆ ಹೊರಗಡೆ ತಿನ್ನಬೇಕಂದ್ರೆ ಜಾಸ್ತಿ ತಿನ್ನೋದಕ್ಕೆ ಹೋಗಬಾರ್ದು, ಮಕ್ಕಳಿಗಾದರೂ ಅಷ್ಟೇ ನಾವಾದರೂ ಅಷ್ಟೇ. ಇವಾಗ ನೋಡಿ ಮೆಲ್ಲಕ್ಕೆ ಹಾಗೆ ಬಾಯಲ್ಲಿ ಕಾಳು ಹಾಕ್ಕೊಂಡೆ. ನನಗೊಂದು ರೀತಿ ತುಂಬ ಇಷ್ಟ ಕಾಳು ತಿನ್ನಬೇಕಂದ್ರೆ, ಹಾಗಾಗಿ ಕಾಳು ಹಾಕ್ಕೊಂಡೆ. ಈ ಕಡೆ ನನ್ನ ಮಗ ಕರೀತಾ ಇದ್ದಾನೆ, ಅಮ್ಮ ನಾನು ರೆಡಿ ಮಾಡ್ಬಾ, ನನ್ನ ಏನಾದರೂ ಶರ್ಟು ಬಟನ್ ಹರಿದೋಗಿತ್ತು ಅವನದು, ಅದನ್ನು ರೆಡಿ ಮಾಡಿಕೊಡು ಬಾ ಅಂತ ಹೇಳಿ ಅವನು ಕೂಡ ಕರೀತಾ ಇದ್ದ. ಈ ಕಡೆ ಈ ಕೆಲಸ, ಆ ಕಡೆ ಆ ಕೆಲಸ, ಯಪ್ಪ ಸಾಕಪ್ಪ ಸಾಕು ಅನ್ಸ್ಬಿಡುತ್ತೆ ಬೆಳಗ್ಗೆ ಅನ್ನೋದು. ಅವನು ಡೈರೆಕ್ಟಾಗಿ ಏನಂದರೆ ಇವಾಗ ಹೋ ಇನ್ನೇನು ಸ್ವಲ್ಪ ಹೊತ್ತು ಸ್ಕೂಲಿಗೆ ಹೋಗಬೇಕಲ್ವ, ಆ ಟೈಮಲ್ಲಿ ಹೇಳ್ತಾನೆ ಏನೇ ಆಗಲಿ ಅವ್ನ ಬುಕ್ಸ್ ಬೇಕಂದರೆ, ಅವ್ನ ಪೆನ್ಸಿಲ್ ಬೇಕಂದರೆ, ಇಲ್ಲಾಂದರೆ ಈ ಥರ ಏನಾದ್ರು ಕಿತ್ಕೊಂಡ್ಬಿಟ್ಟಿದ್ರೆ ಅವಾಗ ಹೇಳ್ತಾನೆ. ಅವಾಗ ತುಂಬ ಅಂದರೆ ತುಂಬ ಕೋಪ ಬಂದುಬಿಡ್ತೈತೆ ನನಗೆ, ಇದೇನೋ ನೀನು ಇವಾಗ ಹೇಳ್ತೀಯಾ, ಇಲ್ಲ ನೈಟ್ ಆದರೂ ಹೇಳಬೇಕು, ಇಲ್ಲಾಂದರೆ ಬೆಳಗ್ಗೆ ಎದ್ದ ತಕ್ಷಣ ಆದರೂ ಹೇಳಬೇಕು, ಅದನ್ನು ಬಿಟ್ಟು ನೀನು ಹೋಗೋ ಟೈಮಲ್ಲಿ ಹೇಳ್ತೀಯಲ್ಲ ನೀನು ಅಂತಂದರೆ, ಅಮ್ಮ ಮರ್ತೋಗ್ಬಿಟ್ಟಿದ್ದಮ್ಮಮ್ಮ ಅಂತ ಎಲ್ಲ ಹೇಳ್ತಾನೆ. ಮತ್ತು ಇನ್ನೇನು ಮಾಡೋದಕ್ಕಾಗಲ್ಲ. ಇವಾಗ ಕೂತ್ಕೊಂಡು ಅದನ್ನೇ ಅವನಿಗೆ ಶರ್ಟ್ ಬಟನ್ ಕಿತ್ತೋಗಿತ್ತು, ಅದನ್ನು ಹೊಲಿಯೋಣ ಅಂತೇಳಿ ನೋಡ್ತಾ ಇದ್ದೀನಿ. ಅಂದರೆ ಬಟನ್ಸು ಹಳೆ ಶರ್ಟಿನ ಒಂದಿತ್ತು, ಅಂದರೆ ಅವನು L U K G first standard ಹಾಕ್ಕೊಂಡಿದ್ನಲ್ಲ, ಆ ಶರ್ಟು ಹಾಗೆ ತೆಗ್ದಿಕ್ಕಿದ್ವಿ. ಆ ಶರ್ಟಲ್ಲಿರೋ ಬಟನನ್ನೇ ಕಟ್ ಮಾಡಿ ಇವಾಗ ಅದನ್ನೇ ಹಾಕಿದ್ರಾಯ್ತು ಅಂತ ಹೇಳಿ ಕಟ್ ಮಾಡ್ತಾಯಿದ್ದೀನಿ. ಕಟ್ ಮಾಡಿ ಇವಾಗ ಅದನ್ನೇ ಜಾಯಿಂಟ್ ಮಾಡಬೇಕು. ಇಲ್ಲಿ ನನ್ನ ಮಗಳು ಕೂತ್ಕೊಂಡು ಅವಳು ರ ಅವಳ ಪಾಡಿಗೆ ಅವಳು ರೆಡಿ ಆಗ್ತಾಯಿದ್ದಾಳೆ. ಅವಳು ಏನಂದರೆ ಟೈಮ್ ಆಯಿತು, ಅವಳದೆಲ್ಲ ಟಿಫನ್ ಆಯ್ತಂದರೆ ಅವಳ ಪಾಡಿಗೆ ಅವಳು ಎದ್ದು ರೆಡಿ ಆಗಿಬಿಡ್ತಾಳೆ. ಅವಳು ಯಾರನ್ನೂ ಕೇಳಲ್ಲ, ಮತ್ತು ನನಗೂ ಕೂಡ ಹೇಳಲ್ಲ, ಅಮ್ಮ ರೆಡಿ ಆಗ್ಲಂತನೂ ಕೂಡ ಕೇಳಲ್ಲ. ಅಮ್ಮ ಫಸ್ಟು ರೆಡಿ ಆಗಿಬಿಟ್ಟು ಅಮ್ಮ ನಾನು ನೋಡು ನಾನು ರೆಡಿ ಆದೆ ಅಂತ ಹೇಳ್ತಾಳೆ. ಇವಾಗ ಏನಂದರೆ ಅವಳು ಸ್ಕೂಲಿಗೆ ಹೋಗೋ ಜೋಶು, ಹಾಗಾಗಿ ಎಲ್ಲ ರೆಡಿ ಆಗೋದು ಹಂಗೆಲ್ಲ ಮಾಡ್ತಾಳೆ. ಮತ್ತು ಡ್ರೆಸ್ ಕೂಡ ಅವಳೇ ಹಾಕ್ಕೊಳೋದೆಲ್ಲ ಮಾಡ್ತಾಳೆ. ಅಂದರೆ ಒಂದಿನ ನಾನು ತೋರಿಸಿದ್ದಷ್ಟೇ, ಈ ಥರ ಹಾಕ್ಕೋಬೇಕು ಡ್ರೆಸ್ನ ಅಂತ ಹೇಳಿ ತೋರಿಸಿದ್ದು. ನೆಕ್ಸ್ಟ್ ಡೇಯಿಂದನೂ ಕೂಡ ಅವಳೇ ರೆಡಿ ಆಗ್ತಾಳೆ. ಒಂದು ಸಾಕ್ಸ್ ಹಾಕ್ಕೊಳೋದಾಗಿರ್ಬೋದು, ಇಲ್ಲ ಶೂಸ್ ಹಾಕ್ಕೊಳೋದು, ಇಲ್ಲ ಅವಳ ಬುಕ್ಸ್ಗಳನ್ನೆಲ್ಲ ರೆಡಿ ಮಾಡ್ಕೊಳೋದು, ಪ್ರತಿಯೊಂದು ಮಾಡ್ಕೊತಾಳೆ. ಆದರೆ ನನ್ನ ಮಗ ಮಾತ್ರ ಶುದ್ಧ ಸೋಂಬೇರಿ. ಅಂದರೆ ಅವನಿಗೆ ಓದೋದ್ರ ಕಡೆ ಗಮನ ಇದೆ, ಆದರೆ ಈ ಥರ ಎದ್ದೇಳಬೇಕು, ಬೇಗ ರೆಡಿ ಆಗೋಣ, ಬುಕ್ಸ್ ಇಟ್ಕೊಳ್ಳೋಣ, ಮತ್ತು ಲಂಚ್ ಬಾಕ್ಸ್ ಪ್ಯಾಕ್ ಮಾಡ್ಕೊಳ್ಳೋಣ, ಏನೂ ಇಲ್ಲ. ನಾವು ಹೇಳ್ತಾನೇ ಇರಬೇಕು, ಅಜಯ್ ಎದ್ದೇಳು, ಸ್ನಾನ ಮಾಡ್ಕೋ, ಬಟ್ಟೆ ಹಾಕ್ಕೋ, ರೆಡಿ ಆಗು ಹೇಳ್ತಾನೆ ಇರಬೇಕು. ಬಟ್ ಅವಳಿಗೇನೆಂದರೆ ಅವಳು ಎದ್ದಿದ್ದಾಳೆ ಅಂದರೆ ಫಸ್ಟ್ ಹೋಗ್ಬಿಡ್ತಾಳೆ, ಹೋಗಿ ಬ್ರಷ್ ಮಾಡ್ಕೊಂಡು ಬಂದುಬಿಡ್ತಾಳೆ. ಬಂದುಬಿಟ್ಟು ಅಮ್ಮ ಸ್ನಾನ ಮಾಡ್ಕೊತೀನಮ್ಮ ಅಂತ ಹೇಳ್ತಾಳೆ. ಆಮೇಲೆ ನಾವು ಸ್ನಾನ ಮಾಡಿಸಿ ಕರ್ಕೊಂಬಂದುಬಿಟ್ರೆ ಆಮೇಲೆ ಅವಳೇ ಡ್ರೆಸ್ಸೆಲ್ಲ ಹಾಕ್ಕೊಳೋದು ಹಂಗೆಲ್ಲ ಮಾಡ್ತಾಳೆ. ಅದಕ್ಕೆ ನನಗೆ ಒಂಥರ ಖುಷಿಯಾಗುತ್ತೆ. ಇನ್ನೊಂದೇನೆಂದರೆ ಇವ್ನು ನೋಡಿದ್ರೆ ಹಿಂಗೆ ಮಾಡ್ತಾನೆ, ಅವಳು ನೋಡಿದ್ರೆ ಆ ಥರ ಇದ್ದಾಳಲ್ಲ ಅಂತ ಹೇಳಿ ಸ್ವಲ್ಪ, ಅಂದರೆ ಗಂಡು ಮಕ್ಕಳು ಫಸ್ಟ್ನವ್ರಿಗೆ ತುಂಬ ಮುದ್ದು ಮಾಡಿರ್ತೀವಿ. ನಾನು ನಿಜವಾಗ್ಲೂ ಭ್ರಮ ಭ್ರಮರಂಗೆ ಅಷ್ಟು ಮುದ್ದು ಮಾಡಿಲ್ಲ, ಅಜಯ್ ಮುದ್ದು ಮಾಡಿದಷ್ಟು. ಭ್ರಮರನ್ ಪ್ರೆಗ್ನೆಂಟ್ ಇದ್ದರೂ ಕೂಡ ಅಜಯ್ ಒಂದು ಐದು ವರ್ಷದವನೇನೋ ಇದ್ದ, ಅವನನ್ನು ಎತ್ಕೊಂಡು ಅಡ್ಡಾಡಿದ್ದೀನಿ ನಾನು. ಐದು ವರ್ಷದವನು ಇದ್ದರೂ ಕೂಡ, ಅಂದರೆ ಭ್ರಮರನ್ ಏಜಷ್ಟು ಇದ್ದರೂ ಕೂಡ, ಒಂಬತ್ತು ತಿಂಗಳು ಪ್ರೆಗ್ನೆಂಟ್ ಇದ್ರೂ ಕೂಡ ಅವನನ್ನು ಎತ್ಕೊಂಡು ಅಡ್ಡಾಡಿದ್ದೀನಿ. ಅಷ್ಟು ಮುದ್ದು ನಮಗೆ. ಅವ್ನು ಸ್ಕೂಲಿಗೆ ಸೇರಿಸಿದ್ಮೇಲೆ ಅವ್ನು ನಡೆಯೋದು ಕಲಿಸಿದ್ದು. ಅಲ್ಲಿವರೆಗೂ ಕೂಡ ಎಲ್ಲೇ ಹೋದರೂ ಕೂಡ ನಾವು ಅವನನ್ನು ಎತ್ಕೊಂಡೇ ಅಡ್ಡಾಡ್ತಾಯಿದ್ವಿ. ಆದರೆ ಭ್ರಮರನ್ ಹಂಗಲ್ಲ, ಚಿಕ್ಕ ಏಜಿಂದನೂ ಕೂಡ ಅವಳು ನಡ್ಸ್ಕೊಂಡೇ ರೂಢಿ ಮಾಡಿರೋದ್ರಿಂದ ಅವಳು ಎಲ್ಲೋದ್ರೂ ಕೂಡ ಆರಾಮಾಗಿ ನಡ್ಕೊಂಬರ್ತಾಳೆ. ಅಜಯ್ ಏನಂದರೆ ಸ್ವಲ್ಪ ದೂರ ಹೋದರೆ ಸಾಕು, ಅಮ್ಮ ನನಗೆ ಆಗಲ್ಲಮ್ಮ, ನನ್ನ ಕಾಲು ನೋಯ್ತವು ಕೈ ನೋಯ್ತವು ಅಂತ ಹೇಳ್ತಾನೆ. ಇದೇ ನೋಡಿರಿ ಇವು ಫಸ್ಟ್ನೇ ಮಗುಗೆ ಎರಡನೇ ಮಗುಗಿರೋ ಡಿಫ್ರೆನ್ಸು. ಅಂದರೆ ಫಸ್ಟ್ನೇ ಮಗು ಫಸ್ಟ್ನೇ ಮಗು ಅಂತ ಹೇಳ್ಬಿಟ್ಟು ಭಾಳ ಮುದ್ದು ಮಾಡ್ತೀವಿ. ಎರಡನೇ ಮಗುಗಾಗಲಿ ಅಷ್ಟೊಂದು ಮುದ್ದೇ ಮಾಡಲ್ಲ. ಅವ್ರು ಸ್ವಲ್ಪ ರಫ್ ಆ್ಯಂಡ್ ಟಫಾಗಿ ಬೆಳೀತಾರೆ, ಇವ್ರು ತುಂಬ ಮೃದುವಾಗಿ ಬೆಳೆದು ಬಿಡ್ತಾರೆ. ಏನೂ ಮಾಡೋದಕ್ಕಾಗಲ್ಲ. ನಮ್ಮ ಮನೇಲಿ ಮುದ್ದಿನ ಮಗ ಅಂದರೆ ಅವನೇ. ನಮಗಾಗಲಿ ನಮ್ಮ ಅಮ್ಮಂಗಾಗಲಿ ಎಲ್ರಿಗೂ ಅಷ್ಟೇ, ಭ್ರಮರನೂ ಅಷ್ಟೇ. ಆದರೆ ಜಾಸ್ತಿ ಎಲ್ಲರೂ ಇಷ್ಟಪಡೋದು ಇವನನ್ನೇ. ಇವ್ನಿಗೆ ಒಂಚೂರು ಏನಾದರೂ ಆಯ್ತಂದರೆ ಯಾರೂ ಸಹಿಸಲ್ಲ, ಎಲ್ಲರೂ ಅತ್ತೇ ಬಿಡ್ತಾರೆ. ಅಷ್ಟು ಇಷ್ಟ ಇವನು. ತುಂಬ ಹೇಳ್ತಾ ಇದ್ದೀನಿ ಅಂತ ಅಂದ್ಕೋಬೇಡಿ, ಯಾಕಂದರೆ ತುಂಬ ಜನ ತುಂಬ ಮಾ ಹೇಳ್ತೀರಪ್ಪ ನಿಮ್ಮ ಮಕ್ಳ ಬಗ್ಗೆ ಅಂತ ಎಲ್ಲ ಹೇಳ್ತಾರೆ. ಅವ್ರವ್ರ ಮಕ್ಕಳು ಅವ್ರವ್ರಿಗೆ ಹೆಚ್ಚಲ್ವಾ, ಸೊ ಅಷ್ಟೇ. ಇವಾಗ ನೋಡಿ ಎಷ್ಟು ಈಗ ರೆಡಿ ಮಾಡಿಬಿಟ್ಟು ಅವಳನ್ನ ಇವಾಗ ಸ್ಕೂಲಿಗೆ ಕಳಿಸ್ಬಿಡೋದೆ. ಕಳಿಸ್ಬಿಟ್ಟಾದ್ಮೇಲೆ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು. ಆಲ್ರೆಡಿ ಗೊತ್ತಾಗ್ತಿರ್ಬೋದು ನಮ್ಮ ಮನೆ ಪರಿಸ್ಥಿತಿ ಯಾವ ರೀತಿ ಇದೆ ಅಂತ ಹೇಳಿ. ಫುಲ್ ಅಳ್ಕೊಂಬಿಟ್ಟಿದ್ದೀನಿ. ಇದೆಲ್ಲ ಸರಿ ಮಾಡಿ ಇದೆಲ್ಲ ಜೋಡಿಸಿ ಮನೆ ಫುಲ್ ಕ್ಲೀನ್ ಮಾಡೋಷ್ಟರಲ್ಲಿ ನನ್ನ ಪಿಕ್ಚರ್ ಬಿಟ್ಟೋಗುತ್ತೆ, ಆ ರೇಂಜಿಗಿರುತ್ತೆ. ಏನು ಮಾಡೋಕ್ಕಾಗಲ್ಲ. ಯಾ ಮತ್ತು ಇಬ್ಬರು ಕೂಡ ರೆಡಿಯ ರೆಡಿ ಮಾಡೋದು ಮತ್ತು ಅವ್ರನ್ನ ಕಳಿಸೋದಂದರೆ ಮನೆ ಫುಲ್ ಹರಡೋಗಿರುತ್ತೆ, ಏನು ಮಾಡೋದಕ್ಕಾಗಲ್ಲ ಅಂತೇಳಿ ನಾನು ಕೂಡ ಸುಮ್ಮನಾದೆ. ಇವಾಗ ನೋಡಿ ನನ್ನ ಮಗಳು ಎಷ್ಟು ತರಲೆ ಮಾಡ್ತಿದ್ದಾಳೆ. ಅವಳಿಗೇನಂದರೆ ಫೋನ್ ನೋಡಿದ ತಕ್ಷಣವೇ ಆ್ಯಕ್ಟಿಂಗ್ ಮಾಡ್ಬೇಕು, ಅಲ್ಲಿ ನಿಂತ್ಕೊಂಡು ಎಲ್ಲರೂ ಅವಳನ್ನೇ ನೋಡಬೇಕು, ಆ ಥರ ಅವಳು. ಇಲ್ಲಿ ಅವ್ರ ಪಪ್ಪ ಅಜಯ್ನ ರೆಡಿ ಮಾಡ್ತಾಯಿದ್ದಾರೆ, ನಾನು ಭ್ರಮರನ ರೆಡಿ ಮಾಡ್ತಾಯಿದ್ದೀನಿ. ಒಂದೊಂದು ಸಲ ಇಬ್ಬರೂ ಅವರೇ ರೆಡಿ ಮಾಡ್ತಾರೆ. ನಾನೇನಾದರೂ ಕೆಲಸ ಮಾಡ್ತಾಯಿದ್ದೀನಿ, ಇಲ್ಲ ಅಡುಗೆ ಮಾಡ್ತಾಯಿದ್ದೀನಿ, ಯಾವುದ್ರಲ್ಲಾದರೂ ಒಂದು ಕೆಲಸ ಇಟ್ಕೊಂಡಿದ್ದೀನಿ ಅಂದರೆ ನಮ್ಮ ಮನೆಯವರೇ ಎಲ್ಲ ರೆಡಿ ಮಾಡ್ತಾರೆ. ಇವತ್ತು ಇಬ್ಬರೂ ರೆಡಿ ಮಾಡ್ತಾಯಿದ್ವಿ ಇಬ್ಬರೂ. ನನಗೆ ಇವಳು ನೋಡಿದ್ರೇ ಸಖತ್ ನಗು ಬರುತ್ತೆ ಅವಳು ಮಾಡೋ ಆ್ಯಕ್ಟಿಂಗ್ನ. ಇವಾಗ ಫಾಸ್ಟಾಗಿ ಇವರಿಬ್ಬರನ್ನೂ ಕೂಡ ರೆಡಿ ಮಾಡಿ ಹೊರಗಡೆ ಸಾಕಾಕಬೇಕು. ಈ ಥರ ಕೋತಿಗಳು ಎಲ್ಲರ ಮನೇಲಿ ಕೂಡ ಇದ್ದೇ ಇರ್ತಾರೆ. ನಮ್ಮ ಮನೇಲಿ ಒಂದೆರಡು ಕೋತಿಗಳಿವು. ಬೆಳಗ್ಗೆ ಏನಾದರೂ ಬೇಗ ಎದ್ದೇಳಲಿಲ್ಲ ಅಂದರೆ ನನ್ನ ಕತೆ ಮುಗ್ದೋಯ್ತಂತಲೇ ಅರ್ಥ. ಆರು ಗಂಟೆಗೆ ಎದ್ದರೂ ಕೂಡ ಈ ರೇಂಜಿಗೆ ಇರುತ್ತೆ. ಅಕಸ್ಮಾತ್ ಅಪ್ಪಿ ತಪ್ಪಿ ಏಳು ಗಂಟೆ ಎಂಟು ಗಂಟೆಗೆ ಎದ್ದರೆ ನನ್ನ ಕತೆ ಏನು ಹೇಳಿ ಅಲ್ವಾ? ಹಾಗಾಗಿ ನಾನು ಫಾ ಸ್ವಲ್ಪ ಬೆಳಗ್ಗೆ ಬೇಗ ಎದ್ದೇಳ್ತೀನಿ. ರಾತ್ರಿ ಎಷ್ಟೇ ಲೇಟಾಗಿ ಮಲ್ಕೊಂಡ್ರು ಬೆಳಗ್ಗೆ ಬೇಗ ಎದ್ದೇಳ್ತೀನಿ. ಅದರಲ್ಲಿ ಮಳೆ ಅಂತಂದು ಹೇಳ್ಬಿಟ್ಟೆ ನಾನು ಸ್ವಲ್ಪ ಲೇಸಿ ಆಗಿಬಿಟ್ಟಿದ್ದೀನಿ. ಇಲ್ಲಾಂದರೆ ಸ್ವಲ್ಪ ಬೇಗ ಎದ್ಬಿಟ್ಟು ಇದಕ್ಕೂ ಮುಂಚೆನೇ ಎಲ್ಲ ರೆಡಿ ಆಗಿಬಿಡ್ತಾಯಿತ್ತು. ಇನ್ಮೇಲೆ ಆ ಡ್ಯೂಟಿನೇ ಹಾಕ್ಕೋಬೇಕು, ಇಲ್ಲಾಂದರೆ ಆಗಲ್ಲ. ಇವ್ರನ್ನೆಲ್ಲ ಕಳಿಸಿದಾದ್ಮೇಲೆ ಬೇಕಾದ್ರೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಬೋದು. ಇಲ್ಲಾಂದರೆ ಈ ಥರ ಫುಲ್ ಗಡಿಬಿಡಿ ಗಡಿಬಿಡಿ ಆಗ್ತಾಯಿರುತ್ತೆ. ಆರು ಗಂಟೆಗೆ ಎದ್ದೇಳೋ ಬದಲು ಈಗ ಐದು ಗಂಟೆಗೇ ಎದ್ದೇಳಬೇಕು. ಇನ್ಮೇಲೆ ಅಲಾರಾಮ್ ಇಟ್ಕೊಂಡು ಸ್ವಲ್ಪ ಹೊತ್ತು ರೂಢಿ ಮಾಡ್ಕೋಬೇಕು. ಯಾಕಂದರೆ ರೂಢಿ ತಪ್ಪೋಗಿದೆ, ಏನು ಮಾಡೋದಕ್ಕಾಗೋದಿಲ್ಲ. ಈಗ ಮತ್ತೆ ರೂಢಿ ಮಾಡ್ಕೋಬೇಕು. ಎಷ್ಟೇ ಮಳೆ ಬಂದರೂ ಚಳಿ ಇದ್ರೂ ಕೂಡ ಬೆಳಗ್ಗೆ ಬೇಗ ಎದ್ದು ಬೇಗ ಕೆಲಸ ಮುಗಿಸ್ಕೋಬೇಕು. ಸೊ ಈ ಥರ ಇರುತ್ತೆ ನಮ್ಮ ಮನೇಲಿ ಅವಾಂತರ. ಇವ್ರನ್ನೆಲ್ಲ ಇವಾಗ ಸಾಕಾಕೋಷ್ಟ್ರಲ್ಲಿ ನನ್ನ ಕತೆ ಮುಗೀತು. ಸೊ ಈ ವಿಡಿಯೋ ಫುಲ್ ಲೆಂತ್ ಆಯಿತು, ಹಾಗಾಗಿ ನಾನು ಪೂರ್ತಿ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ keep watching my channel. Have a nice day friends. ಇಷ್ಟೊತ್ತು ನಿಮ್ಮ ಟೈಮ್ನ ಕೊಟ್ಟಿದ್ದಕ್ಕೆ ತುಂಬ ತುಂಬಾ thanks.